T ಟ್ವೆಂಟಿಯಲ್ಲಿ ಮತ್ತೆ ಆರು ಎಸೆತಕ್ಕೆ ಆರು ಸಿಕ್ಸರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ದಿನದಿಂದ ದಿನಕ್ಕೆ ಟಿ ಟ್ವೆಂಟಿ ಕ್ರಿಕೆಟು ಬೆಳೀತಾ ಇದೆ ಅಂತ ಹೇಳ್ಬೋದು. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ದಾಖಲೆ ಮೇಲೆ ದಾಖಲೆಗಳನ್ನು ಮುರಿತಿದ್ದಾರೆ. ಈ ದಾಖಲೆ ಅಸಾಧ್ಯ ಅನ್ನೋದು ಯಾವುದು ಕಷ್ಟ ಇಲ್ಲ ಅಂತಲೇ ಹೇಳ್ಬೋದು. ಈಗಿನ ಯಂಗ್ಸ್ಟರ್ಗಳಿಗೆ ಆ ರೀತಿ ಆಡ್ತಿದ್ದಾರೆ. I P ಎಲ್ನಲ್ಲಿ ಬಹಳ ವರ್ಷಗಳ ಕಾಲ ಇದ್ದಂಥ two sixty three R C ಬಿಯ highest score break ಆಯಿತು ಅಂತ ಹೇಳ್ಬೋದು. ಎರಡು ಓವರ್ಗೂ ಅರ್ಧದೇ ಬ್ರೇಕ್ ಆಯಿತು ಅಂತ ಹೇಳ್ಬೋದು ಕಳೆದ I P ಎಲ್ನಲ್ಲಿ. ಅದೇ ರೀತಿ ದಿನದಿಂದ ದಿನಕ್ಕೆ ಯುವ ಆಟಗಾರರು ಆಡ್ತಿರೋ ಸ್ಟೈಲು ಕೂಡ ಅದೇ ರೀತಿ ಇದೆ. ಫಸ್ಟ್ ಫಸ್ಟ್ ಬಾಲಿಂದಾನೇ ಸಿಕ್ಸು, ಫೋರು ಈ ರೀತಿಯ ಆಟಗಳನ್ನು ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಈಗ ನಿಮಗೆ ಗೊತ್ತಿರೋ ಪ್ರಕಾರ ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಯುವರಾಜ್ ಸಿಂಗ್ ಅವರು ಒಂದು ಓವರಲ್ಲಿ ಆರು ಎಸೆತಗಳಲ್ಲಿ ಆರು ಸಿಕ್ಸರ್ಗಳನ್ನು ಚುಚ್ಚಿದ್ರು. ಅದೇ ರೀತಿ ಹಲವಾರು ಜನ ಆಟಗಾರರು ಸಿಕ್ಸಿದ್ರು. ಕೈರನ್ ಪೊಲಾರ್ಡ್ ಚುಚ್ಚಿದ್ರು, ನಿಕೋಲಸ್ ಪೂರನ್ ಚುಚ್ಚಿದ್ರು. ಅದೇ ರೀತಿ ನಮ್ಮ ಇಂಡಿಯಾದ ಆಟಗಾರ ಮತ್ತೊಬ್ಬ ಆಟಗಾರ ಈಗ ಆರು ಎಸೆತಗಳಲ್ಲಿ ಆರು ಸಿಕ್ಸರ್ಗಳನ್ನು ಬಳಸಿದ್ದಾರೆ ಅಂತ ಹೇಳ್ಬೋದು. ಅದು ಯಾವ ಆಟಗಾರ ಅಂತ ನೋಡೋದಾದರೆ ನಿಮಗೆ Priyansh Arya ಅಂತ ಹೇಳ್ಬೋದು. ಡೆಲ್ಲಿ ಪ್ರೀಮಿಯರ್ ಲೀಗಲ್ಲಿ ಇತ್ತೀಚೆಗೆ ನಡೀತಿರೋ ಡೆಲ್ಲಿ ಪ್ರೀಮಿಯರ್ ಲೀಗಲ್ಲಿ ಸಖತ್ತಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಆಯುಷ್ ಬಡೋನಿ ಜೊತೆಗೆ ಒಳ್ಳೆಯ ಪಾರ್ಟ್ನರ್ಶಿಪ್ ಕೊಟ್ಟು ಇವರು ಆರು ಎಸೆತಗಳಲ್ಲಿ ಆರು ಸಿಕ್ಸರ್ಗಳನ್ನು ಸಿಡಿಸಿ ಒಂದು ದಾಖಲೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನೂ ಏನೇನು ಟಿ ಟ್ವೆಂಟಿಯಲ್ಲಿ ದಾಖಲೆಗಳನ್ನು ಮಾಡ್ತಾರೋ ಗೊತ್ತಿಲ್ಲ ಯಂಗ್ಸ್ಟರ್ಗಳು, ಆ ರೀತಿಯ ಸಖತ್ತಾಗಿ ಆಡ್ತಾ ಇದ್ದಾರೆ ಇನ್ನಿಂಗ್ಸ್ಗಳನ್ನು ಅಂತ ಹೇಳ್ಬೋದು. ನಿಮಗೇನಿಸುತ್ತೆ ಈ ರೀತಿಯ ಆಟದ ಬಗ್ಗೆ? ಕಮೆಂಟ್ನ ಮಾಡಿ. ಇದಿಷ್ಟು ಹೇಳ್ತೀನಿ. ಬಾಯ್ ಸ್ನೇಹಿತರೆ.